ನಮ್ಮ ಮನೆಯಲ್ಲಿರುವುದೊಂದು ಪುಟ್ಟ ಪಾಪನಿರುವುದು, ಎತ್ತಿಕೊಳ್ಳದೋದರೆ ಕೋಪ ಬರುವುದು. ನಮ್ಮ ಮನೆಯಲ್ಲಿರುವುದೊಂದು ಪುಟ್ಟ ಪಾಪ ಇರುವುದು, ಎತ್ತಿಕೊಳ್ಳದೆ ಹೋದರದಕ್ಕೆ ಕೋಪ ಬರುವುದು. ಕೋಪ ಬರಲು ಗಟ್ಟಿಯಾಗಿ ಕಿರುಚಿಕೊಳ್ಳುವುದು, ಕಿರಿಚಿಕೊಂಡು ಮೈಯ ಪರಿಚಿಕೊಳ್ಳುವುದು. ಮೈಯ ಪರಿಚಿಕೊಂಡು ಪಾಪು ಅತ್ತ ಕರೆಯುವುದು, ಅಳಲು ಕಣ್ಣಿನಿಂದ ಸಣ್ಣ ಮುತ್ತು ಸುರಿಯುವುದು. ಪಾಪು ಅತ್ತರೆ ಅಮ್ಮ ತಾನು ಅತ್ತು ಬಿಡುವಳು, ಅಯ್ಯೋ ಪಾಪ ಎಂದುಕೊಂಡು ಮುತ್ತು ಕೊಡುವಳು. ಅಯ್ಯೋ ಪಾಪ ಎಂದುಕೊಂಡು ಮುತ್ತು ಕೊಡುವಳು. ಪಾಪ ಪುಟ್ಟದ ಹಿಡಿದ ಹಠವು ಸಾರ್ಥಕವಾಗುವುದು. ಪಾಪು ಪುಟ್ಟ ಹಿಡಿದ ಹಠವು ಸಾರ್ಥಕವಾಗುವುದು. ಕಿರಿಚಿ ಪರಿಚಿ ಆದದ್ದೆಲ್ಲ ಅರ್ಥವಾಯಿತು. ನಮ್ಮ ಮನೆಯಲ್ಲಿ ಪುಟ್ಟ ಪಾಪನಿರುವುದು, ಎತ್ತಿಕೊಳ್ಳದೋದರದಕ್ಕೆ ಕೋಪ ಬರುವುದು. ಕೋಪ ಬರಲು ಗಟ್ಟಿಯಾಗಿ ಕಿರಿಚಿಕೊಳ್ಳುವುದು, ಕಿರಿಚಿಕೊಂಡು ಮೈಯ ಪರಿಚಿಕೊಳ್ಳುವುದು. ಅಳಲು ಕಣ್ಣಿನಿಂದ ಪಾಪ ಸಣ್ಣ ಮುತ್ತು ಸುರಿಯುವುದು, ಅಯ್ಯೋ ಪಾಪ ಎಂದುಕೊಂಡು ಅಮ್ಮ ಎತ್ತುಕೊಳ್ಳುವಳು. ಪಾಪ ಪುಟ್ಟ ಹಿಡಿದ ಹಠವು ಸಾರ್ಥಕವಾಗುವುದು. ಕಿರಿಚಿ ಪರಿಚಿ ಆದದೆಲ್ಲ ಅರ್ಥವಾಯಿತು. ಅದ್ವಾ? ಹೌದಲ್ವಾ ಫ್ರೆಂಡ್ಸ್? ಪಾಪನ ಎತ್ಕೊಂಡಿಲ್ಲ ಅಂದರೆ ಕೋಪ ಬರುತ್ತೆ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ಸ್ ಮಾಡಿ, ಕಮೆಂಟ್ಸ್ ಮಾಡಿ. ಧನ್ಯವಾದಗಳು. ನಮ್ಮ ಮನೆಯಲ್ಲಿರುವುದೊಂದು ಪುಟ್ಟ ಪಾಪನಿರುವುದು, ಎತ್ತಿಕೊಳ್ಳದೋದರೆ ಕೋಪ ಬರುವುದು. ನಮ್ಮ ಮನೆಯಲ್ಲಿರುವುದೊಂದು ಪುಟ್ಟ ಪಾಪ ಇರುವುದು, ಎತ್ತಿಕೊಳ್ಳದೆ ಹೋದರದಕ್ಕೆ ಕೋಪ ಬರುವುದು. ಕೋಪ ಬರಲು ಗಟ್ಟಿಯಾಗಿ ಕಿರುಚಿಕೊಳ್ಳುವುದು, ಕಿರಿಚಿಕೊಂಡು ಮೈಯ ಪರಿಚಿಕೊಳ್ಳುವುದು. ಮೈಯ ಪರಿಚಿಕೊಂಡು ಪಾಪು ಅತ್ತ ಕರೆಯುವುದು, ಅಳಲು ಕಣ್ಣಿನಿಂದ ಸಣ್ಣ ಮುತ್ತು ಸುರಿಯುವುದು. ಪಾಪು ಅತ್ತರೆ ಅಮ್ಮ ತಾನು ಅತ್ತು ಬಿಡುವಳು, ಅಯ್ಯೋ ಪಾಪ ಎಂದುಕೊಂಡು ಮುತ್ತು ಕೊಡುವಳು. ಅಯ್ಯೋ ಪಾಪ ಎಂದುಕೊಂಡು ಮುತ್ತು ಕೊಡುವಳು. ಪಾಪ ಪುಟ್ಟದ ಹಿಡಿದ ಹಠವು ಸಾರ್ಥಕವಾಗುವುದು. ಪಾಪು ಪುಟ್ಟ ಹಿಡಿದ ಹಠವು ಸಾರ್ಥಕವಾಗುವುದು. ಕಿರಿಚಿ ಪರಿಚಿ ಆದದ್ದೆಲ್ಲ ಅರ್ಥವಾಯಿತು. ನಮ್ಮ ಮನೆಯಲ್ಲಿ ಪುಟ್ಟ ಪಾಪನಿರುವುದು, ಎತ್ತಿಕೊಳ್ಳದೋದರದಕ್ಕೆ ಕೋಪ ಬರುವುದು. ಕೋಪ ಬರಲು ಗಟ್ಟಿಯಾಗಿ ಕಿರಿಚಿಕೊಳ್ಳುವುದು. ಕಿರಿಚಿಕೊಂಡು ಮೈಯ ಪರಿಚಿಕೊಳ್ಳುವುದು. ಅಳಲು ಕಣ್ಣಿನಿಂದ ಪಾಪ ಸಣ್ಣ ಮುತ್ತು ಸುರಿಯುವುದು. ಅಯ್ಯೋ ಪಾಪ ಎಂದುಕೊಂಡು ಅಮ್ಮ ಎತ್ತುಕೊಳ್ಳುವಳು. ಪಾಪ ಪುಟ್ಟ ಹಿಡಿದ ಹಠವು ಸಾರ್ಥಕವಾಗುವುದು. ಕಿರಿಚಿ ಪರಿಚಿ ಆದದೆಲ್ಲ ಅರ್ಥವಾಯಿತು.
ಅಲ್ವಾ, ಹೌದಲ್ವಾ ಫ್ರೆಂಡ್ಸ್? ಪಾಪುನ ಎತ್ಕೊಂಡಿಲ್ಲ ಅಂದರೆ ಕೋಪ ಬರುತ್ತೆ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ಸ್ ಮಾಡಿ, ಕಮೆಂಟ್ಸ್ ಮಾಡಿ. ಧನ್ಯವಾದಗಳು.
ನಮ್ಮ ಮನೆಯಲ್ಲಿರುವುದೊಂದು ಪುಟ್ಟ ಪಾಪನಿರುವುದು, ಎತ್ತಿಕೊಳ್ಳದೋದರೆ ಕೋಪ ಬರುವುದು. ನಮ್ಮ ಮನೆಯಲ್ಲಿರುವುದೊಂದು ಪುಟ್ಟ ಪಾಪ ಇರುವುದು, ಎತ್ತಿಕೊಳ್ಳದೆ ಹೋದರದಕ್ಕೆ ಕೋಪ ಬರುವುದು. ಕೋಪ ಬರಲು ಗಟ್ಟಿಯಾಗಿ ಕಿರಿಚಿಕೊಳ್ಳುವುದು. ಕಿರಿಚಿಕೊಂಡು ಮೈಯ ಪರಿಚಿಕೊಳ್ಳುವುದು. ಮೈಯ ಪರಿಚಿಕೊಂಡು ಪಾಪು ಅತ್ತ ಕರೆಯುವುದು. ಅಳಲು ಕಣ್ಣಿನಿಂದ ಸಣ್ಣ ಮುತ್ತು ಸುರಿಯುವುದು. ಪಾಪು ಅತ್ತರೆ ಅಮ್ಮ ತಾನು ಅತ್ತು ಬಿಡುವಳು. ಅಯ್ಯೋ ಪಾಪ ಎಂದುಕೊಂಡು ಮುತ್ತು ಕೊಡುವಳು. ಅಯ್ಯೋ ಪಾಪ ಎಂದುಕೊಂಡು ಮುತ್ತು ಕೊಡುವಳು. ಪಾಪ ಪುಟ್ಟದ ಹಿಡಿದ ಹಠವು ಸಾರ್ಥಕವಾಗುವುದು. ಪಾಪು ಪುಟ್ಟ ಹಿಡಿದ ಹಠವು ಸಾರ್ಥಕವಾಗುವುದು. ಕಿರಿಚಿ ಪರಿಚಿ ಆದದ್ದೆಲ್ಲ ಅರ್ಥವಾಯಿತು. ನಮ್ಮ ಮನೆಯಲ್ಲಿ ಪುಟ್ಟ ಪಾಪನಿರುವುದು, ಎತ್ತಿಕೊಳ್ಳದೋದರದಕ್ಕೆ ಕೋಪ ಬರುವುದು. ಕೋಪ ಬರಲು ಗಟ್ಟಿಯಾಗಿ ಕಿರಿಚಿಕೊಳ್ಳುವುದು. ಕಿರಿಚಿಕೊಂಡು ಮೈಯ ಪರಿಚಿಕೊಳ್ಳುವುದು. ಅಳಲು ಕಣ್ಣಿನಿಂದ ಪಾಪ ಸಣ್ಣ ಮುತ್ತು ಸುರಿಯುವುದು. ಅಯ್ಯೋ ಪಾಪ ಎಂದುಕೊಂಡು ಅಮ್ಮ ಎತ್ತುಕೊಳ್ಳುವಳು. ಪಾಪ ಪುಟ್ಟ ಹಿಡಿದ ಹಠವು ಸಾರ್ಥಕವಾಗುವುದು. ಕಿರಿಚಿ ಪರಿಚಿ ಆದದೆಲ್ಲ ಅರ್ಥವಾಯಿತು.
ಅಲ್ವಾ, ಹೌದಲ್ವಾ ಫ್ರೆಂಡ್ಸ್? ಪಾಪುನ ಎತ್ಕೊಂಡಿಲ್ಲ ಅಂದರೆ ಕೋಪ ಬರುತ್ತೆ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ಸ್ ಮಾಡಿ, ಕಮೆಂಟ್ಸ್ ಮಾಡಿ. ಧನ್ಯವಾದಗಳು.